ಹಾಯ್ ಫ್ರೆಂಡ್ಸ್, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. ಜಗತ್ತಿನ ಎರಡು ದೊಡ್ಡ ಆರ್ಥಿಕ ಶಕ್ತಿಗಳಾದ ಅಮೆರಿಕ ಮತ್ತು ಚೀನಾ ನಡುವೆ ಟ್ರೇಡ್ ವಾರ್ ಶುರುವಾಗಿದೆ. ನಾನು ಯಾವುದಕ್ಕೂ ಜಗ್ಗಲ್ಲ ಅಂತ ಚೀನಾ ನಿಂತ್ರೆ ಜಗ್ಗೋವರೆಗೂ ನಾನು ಬಿಡಲ್ಲ, ಬಗ್ಗಿಸ್ತೀನಿ ಅಂತ ಅಮೆರಿಕ. ಹಾಗಾದ್ರೆ ಚೀನಾ ಮತ್ತು ಅಮೆರಿಕ ನಡುವಿನ ವ್ಯಾಪಾರ ಯುದ್ಧದ ಇತಿಹಾಸ ಏನು? ಟ್ರಂಪ್ ಅಧಿಕಾರಕ್ಕೆ ಏರೋ ಮುನ್ನ ಪರಿಸ್ಥಿತಿ ಹೇಗಿತ್ತು? ಅಮೆರಿಕದ ಮಾರುಕಟ್ಟೆಯನ್ನ ಆವರಿಸಿದ್ದು ಹೇಗೆ ಚೀನಾ? ಟ್ರಂಪ್ ಮೊದಲ ಅವಧಿಯಲ್ಲಿ ಮಾಡಿದ್ದೇನು? ಇವರಿಬ್ಬರ ಯುದ್ಧದಿಂದ ಜಗತ್ತಿನ ಮೇಲೆ, ಭಾರತದ ಮೇಲೆ ಏನೇನು ಪರಿಣಾಮ ಆಗುತ್ತೆ ಎಲ್ಲವನ್ನ ಈ ವಿಡಿಯೋದಲ್ಲಿ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ ಅಂತ ನಿಮ್ಮಲ್ಲಿ ನಮ್ಮ ಮನವಿ. ಚೈನಾ ಅಮೆರಿಕ ವ್ಯಾಪಾರ ಇತಿಹಾಸ. ಚೀನಾ ಮತ್ತು ಅಮೆರಿಕ ನಡುವೆ ವ್ಯಾಪಾರ ವಹಿವಾಟು ಮೊದಲಿಂದಲೂ ಚೆನ್ನಾಗೇ ನಡೀತಾ ಇತ್ತು. ಆದರೆ ಸಾವಿರದ ಒಂಬೈನೂರ ಎಪ್ಪತ್ತರ ದಶಕದಲ್ಲಿ ಚೀನಾದಲ್ಲಿ ಆರ್ಥಿಕ ಸುಧಾರಣೆಗಳಾದವು. ಇದಾದ್ಮೇಲೆ ಅವರ ರಫ್ತಿನಲ್ಲಿ ಭಾರಿ ಏರಿಕೆಯಾಯಿತು. ಚೀನಾ ಕಮ್ಯುನಿಸಮ್ ಅನ್ನ ಬಿಟ್ಟು ಹೆಸರಿಗೆ ಮಾತ್ರ ಕಮ್ಯುನಿಸಮ್ ಅನ್ನ ಇಟ್ಕೊಂಡು ಲೇಬಲ್ನಲ್ಲಿ ಒಳಗೆ ಕ್ಯಾಪಿಟಲಿಸ್ಟ್ ಆಯಿತು ಹೆಚ್ಚು ಕಮ್ಮಿ. ಇದರಿಂದ ಚೀನಾದಲ್ಲಿ ಇದ್ದಕ್ಕಿದ್ದ ಹಾಗೆ ಮ್ಯಾನುಫ್ಯಾಕ್ಚರಿಂಗ್ ಬೂಮ್ ಆಯಿತು. ಇದೇ ಕಾರಣದಿಂದ ಚೀನಾ ಅಮೆರಿಕಾಗೆ ರಫ್ತು ಮಾಡೋ ಪ್ರಮಾಣದಲ್ಲಿ ಹೆವಿ ಏರಿಕೆಯಾಗ್ತಾ ಹೋಯಿತು. ನೈನ್ಟೀನ್ ನೈಂಟಿ ಫೈವ್ ಸಾವಿರದ ಒಂಬೈನೂರ ತೊಂಬತ್ತೈದು ಅಷ್ಟು ಬರುವಷ್ಟರಲ್ಲಿ ಡಬ್ಲ್ಯೂ ಟಿ ಒ ಅಂದರೆ ವರ್ಲ್ಡ್ ಟ್ರೇಡ್ ಆರ್ಗನೈಸೇಷನ್ ಸ್ಥಾಪನೆ ಆಯಿತು. ಆದರೆ ಆರಂಭದಲ್ಲಿ ಇದಕ್ಕೆ ಚೀನಾವನ್ನು ಸೇರಿಸ್ಕೊಂಡಿರಲಿಲ್ಲ. ಎರಡು ಸಾವಿರದ ಒಂದರಲ್ಲಿ ಫೈನಲಿ ಚೀನಾ ವಿಶ್ವ ವ್ಯಾಪಾರ ಸಂಘಟನೆಯ ಭಾಗ ಆಯಿತು. ಆಗ ಅಮೆರಿಕವೇ ರಷ್ಯಾ ವಿರುದ್ಧ ಕೌಂಟರ್ ಬ್ಯಾಲೆನ್ಸ್ ಮಾಡೋಕೆ ಚೈನಾವನ್ನ ಸವರಿ ಸವರಿ ಕರ್ಕೊಂಬಂದು ಒಳಗೆ ಸೇರಿಸ್ಕೊಳ್ತು. ಇವರು ಕ್ಯಾಪಿಟಲಿಸ್ಟ್ ಆಗ್ಬಿಡ್ಲಿ, ಇವ್ರನ್ನ ಫಸ್ಟ್ ಇವರ ಕಮ್ಯುನಿಸಮ್ ಬಿಡ್ಸೋಣ ಅಂತ ಹೇಳಿ. ಇದಾದ್ಮೇಲೆ ಅಮೆರಿಕ ಮತ್ತು ಚೀನಾ ನಡುವಿನ ವ್ಯಾಪಾರ ದೊಡ್ಡ ಮಟ್ಟದಲ್ಲಿ ಜಾಸ್ತಿ ಆಯಿತು. ಅಮೆರಿಕ ಚೀನಾ ಒಂದು ರೀತಿ ಇಂಪಾರ್ಟೆಂಟ್ ಟ್ರೇಡ್ ಪಾರ್ಟ್ನರ್ಸೇ ಆಗೋದ್ರು. ಅಮೆರಿಕ ತಾನು ಚೀನಾಗೆ ರಫ್ತು ಮಾಡೋದಕ್ಕಿಂತ ಹೆಚ್ಚು ಆಮದು ಮಾಡಿಕೊಳ್ಳೋಕೆ ಶುರು ಮಾಡ್ತು. ಕ್ರಮೇಣ ಅಮೆರಿಕದ trade deficit ಅಂದರೆ ವ್ಯಾಪಾರಿ ಕೊರತೆ ಜಾಸ್ತಿ ಆಗ್ತಾ ಹೋಯಿತು. ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಚೀನಾದೊಂದಿಗೆ ಅಮೆರಿಕದ ವ್ಯಾಪಾರ ಕೊರತೆ ಐವತ್ತಾರು ಪಾಯಿಂಟ್ ಒಂಬತ್ತು ಬಿಲಿಯನ್ ಡಾಲರ್ನಷ್ಟಿತ್ತು. ಆದರೆ ಎರಡು ಸಾವಿರದ ಒಂದರಲ್ಲಿ ಚೀನಾ ವಿಶ್ವ ವ್ಯಾಪಾರ ಸಂಘಟನೆಯನ್ನು ಸೇರಿದ ಬಳಿಕ, ಡಬ್ಲ್ಯೂ ಟಿ ಒ ಸೇರಿದ ಬಳಿಕ ಚೀನಾ ಜೊತೆಗಿನ ವ್ಯಾಪಾರದ ಕೊರತೆ ಜಾಸ್ತಿ ಆಗ್ತಾನೆ ಹೋಯಿತು. Trade deficit ಫುಲ್ ಅಗಲ ಆಗ್ತಾ ಹೋಯಿತು. ಎರಡು ಸಾವಿರದ ಇಪ್ಪತ್ತೆರಡರ ವೇಳೆಗೆ ಅದು ನೂರ ಮೂರು ಬಿಲಿಯನ್ ಡಾಲರ್ಗೆ ಏರಿಕೆಯಾಯಿತು. ಬುಷ್ ಒಬಾಮಾ ಮಾಡಿದ್ದೇನು? ಸ್ನೇಹಿತರೆ, ಅಮೆರಿಕ ಗ್ರಾಹಕ ಪ್ರಧಾನ ರಾಷ್ಟ್ರ ಆಗಿದ್ದು ಉತ್ಪಾದನೆಗಿಂತ ಹೆಚ್ಚಾಗಿ ಆಮದಿನ ಮೇಲೆ ಡಿಪೆಂಡ್ ಆಗಿದೆ. ಅದನ್ನೇ ಚೀನಾ ಲಾಭ ಮಾಡಿಕೊಳ್ತು. ಚೀನಾದಷ್ಟು ಕಮ್ಮಿ ಬೆಲೆಗೆ ಯಾವತ್ತೂ ಅಮೆರಿಕದಲ್ಲಿ ಪ್ರೊಡ್ಯೂಸ್ ಮಾಡೋಕ್ಕಾಗ್ತಾನೆ ಇರಲಿಲ್ಲ. ಸೊ ಮುಕ್ತ ಮಾರುಕಟ್ಟೆ, ಡಬ್ಲ್ಯೂ ಟಿ ಒ ಸೇರ್ಕೊಂಡ್ಬಿಟ್ಟಿದ್ದೀವಿ.
ನಾವು ಕಮ್ಮಿ ರೇಟಿಗೆ ಮ್ಯಾನುಫ್ಯಾಕ್ಚರ್ ಮಾಡ್ತೀವಿ, ಅಮೆರಿಕದ ಮಾರ್ಕೆಟನ್ನು ಫುಲ್ ಕಂಪ್ಲೀಟ್ ಕಂಟ್ರೋಲಿಗೆ ತಗೊಳ್ತೀವಿ ಅಂಥೇಳಿ ಅಮೆರಿಕದ ಒಳಗೆ ನುಗ್ಗುಬಿಡ್ತು ಫುಲ್ಲು ಲೋಡ್ ಹಾಕೊಂಡು ಚೈನಾ. ಇದರಿಂದ ಚೀನಾ ಜೊತೆಗೆ ಅಮೆರಿಕದ ವ್ಯಾಪಾರಿ ಕೊರತೆ ಜಾಸ್ತಿನೇ ಆಗ್ತಾ ಹೋಯಿತು. ರಫ್ತಿಗಿಂತ ಹೆಚ್ಚು ಆಮದು ಮಾಡಿಕೊಂಡಾಗ ವ್ಯಾಪಾರದ ಕೊರತೆ, trade deficit ಆಗುತ್ತೆ. ಈ ಪ್ರಮಾಣ ಜಾರ್ಜ್ ಡಬ್ಲ್ಯೂ ಬುಷ್ ಅಮೆರಿಕದ ಅಧ್ಯಕ್ಷರಾಗಿದ್ದ ಅವಧಿಯಲ್ಲಿ ಮತ್ತಷ್ಟು ಜಾಸ್ತಿ ಆಯಿತು. ಎರಡು ಸಾವಿರದ ಎರಡರಲ್ಲಿ ನೂರ ಮೂರು ಬಿಲಿಯನ್ ಡಾಲರ್ ಇದ್ದ ವ್ಯಾಪಾರ ಕೊರತೆ ಎರಡು ಸಾವಿರದ ಎಂಟರ ವೇಳೆಗೆ ಇನ್ನೂರ ಅರವತ್ತೆಂಟು ಬಿಲಿಯನ್ ಡಾಲರ್ಗೆ ರೀಚ್ ಆಯಿತು. ನಂತರ ಬರಾಕ್ ಒಬಾಮಾ ಅಧ್ಯಕ್ಷರಾದಾಗಲೂ ಇದು ಸ್ಟಾಪ್ ಆಗಲಿಲ್ಲ. ಎರಡು ಸಾವಿರದ ಹದಿನಾಲ್ಕರ ವೇಳೆಗೆ ಮುನ್ನೂರ ನಲವತ್ನಾಲ್ಕು ಬಿಲಿಯನ್ ಡಾಲರ್ಗೆ ರೀಚ್ ಆಯಿತು. ಅಮೆರಿಕ ಸರ್ಕಾರ ಕೂಡ ನಿರಂತರವಾಗಿ ಚೀನಾವನ್ನ ದೂರೋಕೆ ಶುರು ಮಾಡ್ತು. ಜಾರ್ಜ್ ಡಬ್ಲ್ಯೂ ಬುಷ್ ಮತ್ತು ಬರಾಕ್ ಒಬಾಮಾ ಅಧ್ಯಕ್ಷರಾಗಿದ್ದಾಗ ಚೀನಾದ ಜವಳಿ ವಸ್ತುಗಳ ಮೇಲೆ ಕೋಟಾ ಮತ್ತು ಟ್ಯಾರಿಫ್ಗಳನ್ನ ಹೆಚ್ಚು ಮಾಡಿದ್ರು. ಅವಾಗಲೇ ಇದು ಶುರುವಾಗಿತ್ತು ಸಣ್ಣಗೆ. ಚೀನಾ ತನ್ನ ವಸ್ತುಗಳನ್ನ ಡಂಪಿಂಗ್ ಪ್ರೈಸ್ಗೆ, ಕಡಿಮೆ ಬೆಲೆಗೆ ಅಮೆರಿಕದ ಮಾರುಕಟ್ಟೆಗೆ ನುಗ್ಗಿಸ್ತಾ ಇದೆ, ಇದರಿಂದ ಅಮೆರಿಕದ ಉತ್ಪಾದಕರಿಗೆ ಪೆಟ್ಟು ಬೀಳ್ತಾ ಇದೆ ಅಂತ. ಒಬಾಮಾ ಪ್ರೆಸಿಡೆಂಟ್ ಆಗಿದ್ದಾಗ ಚೀನಾ ತನ್ನ ಅಲ್ಯೂಮಿನಿಯಂ ಮತ್ತು ಸ್ಟೀಲ್ ಉತ್ಪಾದಕರಿಗೆ ಸಬ್ಸಿಡಿ ಕೊಡ್ತಾ ಇದೆ, ಇದರಿಂದ ಅವರ ಉತ್ಪನ್ನ ಅಮೆರಿಕದಲ್ಲಿ ಚೀಪಾಗಿ ಸೇಲ್ ಆಗ್ತಿದೆ, ನಮ್ಮ ಕತೆ ಮುಗದೇ ಹೋಯ್ತು ನಮ್ಮ ಇಂಡಸ್ಟ್ರೀಸ್ದು ಅಂತ ಆರೋಪ ಮಾಡಿದ್ರು. ಜೊತೆಗೆ ಈ ಸಂಬಂಧ ತನಿಖೆಗೂ ಆದೇಶಿಸಿತ್ತು ಒಬಾಮಾ ಸರ್ಕಾರ. ಆದರೂ ಜಾರ್ಜ್ ಡಬ್ಲ್ಯೂ ಬುಷ್ ಮತ್ತು ಬರಾಕ್ ಒಬಾಮಾ ಅವಧಿಯಲ್ಲಿ ಎರಡು ರಾಷ್ಟ್ರಗಳ ನಡುವಿನ ವ್ಯಾಪಾರ ತುಂಬ ದೊಡ್ಡ ಮಟ್ಟದಲ್ಲಿ ಬೆಳೀತಾನೆ ಹೋಯಿತು. ಇದೇ ಟೈಮ್ನಲ್ಲಿ ಚೀನಾ ವಿಶ್ವದ ಎರಡನೇ ಅತಿದೊಡ್ಡ ಆರ್ಥಿಕತೆಯಾಗೂ ಹೊರಹೊಮ್ಮಿತು. ಚೀನಾದ Belt and Road Initiative, Asian Infrastructure Investment Bank, Made in China twenty twenty five ನಂತಹ ಹೆಜ್ಜೆಗಳು ಅಮೆರಿಕ ಸರ್ಕಾರವನ್ನು ಸ್ವಲ್ಪ ಚಿಂತೆಗೆ ದೂಡ್ತು. ತನ್ನ ಆರ್ಥಿಕತೆಗೆ ಭೌಗೋಳಿಕವಾಗಿ ವಿಶ್ವದೆಲ್ಲೆಡೆ ಅಮೆರಿಕ ಹೊಂದಿರೋ ಕಂಟ್ರೋಲ್ಗೆ ಚೀನಾ ಚಾಲೆಂಜ್ ಮಾಡ್ತಾ ಇದೆ. ಚೀನಾ ಆರ್ಥಿಕವಾಗಿ ಗ್ರೋ ಆಗ್ತಿದೆ, ದೊಡ್ಡಣ್ಣನ ಪೊಸಿಷನ್ಗೆನೆ ಚಾಲೆಂಜ್ ಮಾಡ್ತಾ ಇದೆ ಅಂತ ಭಾವಿಸ್ತು ಅಮೆರಿಕ. ಟ್ರಂಪ್ ಬಂದಾಗ ಚೀನಾಗೆ ಟಕ್ಕರ್. ಎರಡ್ ಸಾವಿರದ ಹದಿನಾರರಲ್ಲಿ ಅಮೆರಿಕದಲ್ಲಿ ಅಧ್ಯಕ್ಷ ಚುನಾವಣೆ ಬಂತು. ಅಷ್ಟೊತ್ತಿಗಾಗಲೇ ಚೀನಾ ಜೊತೆ ಅಮೆರಿಕದ trade deficit ಮುನ್ನೂರ ನಲವತ್ತಾರು ಬಿಲಿಯನ್ ಡಾಲರ್ಗೆ ರೀಚ್ ಆಗ್ಬಿಟ್ಟಿತ್ತು. ಆಗ ಡೊನಾಲ್ಡ್ ಟ್ರಂಪ್ ಚುನಾವಣಾ ಪ್ರಚಾರದಲ್ಲೂ ಇದನ್ನೇ ಅಸ್ತ್ರವಾಗಿ ಬಳಸ್ಕೊಂಡ್ರು. ನನಗೆ ಅವಕಾಶ ಕೊಡಿ, ನಾನು ಚೀನಾದೊಂದಿಗೆ ಅಮೆರಿಕದ ವ್ಯಾಪಾರ ಕೊರತೆಯನ್ನ ರಿಪೇರಿ ಮಾಡ್ತೀನಿ ಅಂತ ಆಶ್ವಾಸನೆ ಕೊಟ್ಟರು. ಚೀನಾ ಅನ್ಯಾಯದಿಂದ ಕೂಡಿದ ವ್ಯಾಪಾರ ಪದ್ಧತಿಯನ್ನು ಅನುಸರಿಸ್ತಾ ಇದೆ, ಅಮೆರಿಕದ ಟೆಕ್ನಾಲಜಿಗಳನ್ನ ಕದೀತಾ ಇದೆ, ಅಮೆರಿಕನ್ ಕಂಪನಿಗಳಿಗೆ ಚೀನಾ ಮಾರ್ಕೆಟ್ ಪ್ರವೇಶ ಮಾಡದಂತೆ ಮಾಡ್ತಾ ಇದೆ, ಚೀನಾದ ಮೇಲೆ ರೆಸಿಪ್ರೋಕಲ್ ಟ್ಯಾರಿಫ್ ಹಾಕಿ trade deficit ಕಮ್ಮಿ ಮಾಡಬೇಕು ಅನ್ನೋದು ಟ್ರಂಪ್ ಪ್ರಚಾರದ ಭಾಗವಾಗಿತ್ತು. ಆ ಚುನಾವಣೆಯಲ್ಲಿ ಟ್ರಂಪ್ ವಿನ್ ಆಗಿ ಎರಡ್ ಸಾವಿರದ ಹದಿನೇಳರಲ್ಲಿ ಅಧ್ಯಕ್ಷ ಹುದ್ದೆಯನ್ನು ಅಲಂಕರಿಸಿದ್ರು. ಕೆಲವೇ ತಿಂಗಳಲ್ಲಿ ಅಂದರೆ ಎರಡು ಸಾವಿರದ ಹದಿನೇಳರ ಆಗಸ್ಟ್ನಲ್ಲಿ ಅವರು Office of the United States Trade ರೆಪ್ರೆಸೆಂಟೇಟಿವ್ಗೆ ಚೀನಾದ ಆರ್ಥಿಕ ಪದ್ಧತಿಗಳ ಕುರಿತು ತನಿಖೆ ಮಾಡಿ ಅಂತ ಆದೇಶ ಕೊಟ್ಟರು. ಎರಡು ಸಾವಿರದ ಹದಿನೆಂಟರಲ್ಲಿ ಇದರ ರಿಪೋರ್ಟ್ ಕೂಡ ಹೊರಬಿತ್ತು. ಅದರಲ್ಲಿ ಚೀನಾದ ಎಕನಾಮಿಕ್ ಪಾಲಿಸಿಗಳಿಂದ ಅಮೆರಿಕಾಗೆ ಇನ್ನೂರ ಇಪ್ಪತ್ತೈದು ಬಿಲಿಯನ್ ಡಾಲರ್, ಟೆಕ್ನಾಲಜಿ ಟ್ರಾನ್ಸ್ಫರ್ನಿಂದ ಆರುನೂರು ಬಿಲಿಯನ್ ಡಾಲರ್ನಷ್ಟು ಲಾಸ್ ಆಗ್ತಾ ಇದೆ ಅನ್ನೋ ಗಂಭೀರ ಆರೋಪಗಳನ್ನು ಮಾಡಿತ್ತು. ಈ ವರದಿಯ ಬೆನ್ನಲ್ಲೇ ಟ್ರಂಪ್ ಚೀನಾದ ಪ್ರಾಡಕ್ಟ್ಸ್ ಮೇಲೆ ಟ್ಯಾರಿಫ್ ಹಾಕಿದ್ರು, ಜಾಸ್ತಿ ಮಾಡಿದ್ರು. ಅಮೆರಿಕದ ಟೆಕ್ ವಲಯದಲ್ಲಿ ಚೀನಿ ಹೂಡಿಕೆ ಮೇಲೆ ಕೆಲ ನಿರ್ಬಂಧಗಳನ್ನು ವಿಧಿಸಿದ್ರು. ಜೊತೆಗೆ ವಿಶ್ವ ವ್ಯಾಪಾರ ಸಂಘಟನೆಗೆ ಡಬ್ಲ್ಯೂ ಟಿ ಒಗೆ ಚೀನಾ ವಿರುದ್ಧ ಕಂಪ್ಲೇಂಟ್ ಕೂಡ ಕೊಟ್ಟರು.
ಆಗ ಮಾತನಾಡಿದ್ದ ಟ್ರಂಪ್, ಚೀನಾದ ಅನ್ಯಾಯದಿಂದ ಕೂಡಿದ ವ್ಯಾಪಾರಿ ನೀತಿಗಳಿಂದಾಗಿ ಅಮೆರಿಕದ ಆರ್ಥಿಕತೆಗೆ ವರ್ಷಕ್ಕೆ ನೂರಾರು ಬಿಲಿಯನ್ ಡಾಲರ್ ಲಾಸ್ ಆಗ್ತಾ ಇದೆ. ಈಗ ಟ್ಯಾರಿಫ್ ಹೇರಿದನ್ನ ಟ್ರೇಡ್ ವಾರ್ ಅಂತ ಬಣ್ಣಿಸುವ ಅಗತ್ಯ ಇಲ್ಲ. ಯಾಕಂದ್ರೆ ಅಮೆರಿಕದ ಈ ಹಿಂದಿನ ಅಧ್ಯಕ್ಷರ ಮೂರ್ಖತನ ಮತ್ತು ಅಸಮರ್ಥತೆಯಿಂದ ಈಗ ಆಲ್ರೆಡಿ ನಾವು ಟ್ರೇಡ್ ವಾರ್ ಸೋತಾಗಿದೆ. ಆದರೆ ಇದನ್ನು ನಾವು ಕಂಟಿನ್ಯೂ ಮಾಡೋಕ್ಕಾಗಲ್ಲ ಸೋಲೋದನ್ನ ಅಂತ ಗುಡುಗುದ್ರು ಟ್ರಂಪ್. ಟ್ರಂಪ್ಗೆ ಮುಖಭಂಗ ಮಾಡಿದ ಚೀನಾ. ಟ್ರಂಪ್ ಟ್ಯಾರಿಫ್ ಜಾಸ್ತಿ ಮಾಡಿದಕ್ಕೆ ಪ್ರತಿಯಾಗಿ ಚೀನಾ ಕೂಡ ಟ್ಯಾರಿಫ್ ಜಾಸ್ತಿ ಮಾಡ್ತು. ಎರಡು ರಾಷ್ಟ್ರಗಳ ನಡುವೆ ಮಾತುಕತೆ ನಡೀತಾ ಇದ್ರೂ ಕೂಡ ಮತ್ತೊಂದು ಕಡೆ tariff war ಕೂಡ ಕಂಟಿನ್ಯೂ ಆಯಿತು. ಆದರೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ವರದಿ ಬಂದಾಗ ಟ್ರಂಪ್ಗೆ ಭಾರಿ ಮುಖಭಂಗ ಆಗೋಯಿತು. ಚೀನಾ ಅಮೆರಿಕದೊಂದಿಗೆ tariff war ನಡುವೆನೂ ಹೆಚ್ಚುವರಿಯಾಗಿ ಮುನ್ನೂರ ನಲವತ್ತೆರಡು ಬಿಲಿಯನ್ ಡಾಲರ್ ಮೌಲ್ಯದ ವ್ಯಾಪಾರ ನಡೆಸಿತ್ತು. ಇದರಿಂದ ರೊಚ್ಚಿಗೆದ್ದ ಟ್ರಂಪ್ ಮತ್ತೊಂದಷ್ಟು ವಸ್ತುಗಳ ಮೇಲೆ ಟ್ಯಾರಿಫ್ ಹೆಚ್ಚಿಸಿದ್ರು. ಟ್ಯಾರಿಫ್ ಪೇ ಮಾಡೋದು ಚೀನಾನೇ ಹೊರತು ನಾವೇನಲ್ಲ ಅನ್ನೋದು ಟ್ರಂಪ್ ವಾದವಾಗಿತ್ತು. ಆದರೆ ಆರ್ಥಿಕ ತಜ್ಞರು ಕನ್ಸ್ಯೂಮರ್ ಗೂಡ್ಸ್ ಮೇಲೆ ಟ್ಯಾರಿಫ್ ಹೆಚ್ಚಿಸಿದ್ರೆ ಫೈನಲಿ ಜನರೇ, ಅಮೆರಿಕನ್ಸೇ ಅದನ್ನು ಭರಿಸಬೇಕಾಗತ್ತೆ, ಚೀನಾಗೆ ಏನೂ ಲಾಸ್ ಇಲ್ಲ ಅಂತ ಪ್ರತಿಪಾದಿಸಿದ್ರು. ಎರಡು ಸಾವಿರದ ಹತ್ತೊಂಬತ್ತರ ಜೂನಲ್ಲಿ ಜಿ ಟ್ವೆಂಟಿ ಒಸಾಕಾ ಸಮಿಟ್ನಲ್ಲಿ ಟ್ರಂಪ್ ಮತ್ತು she Jinping ನಡುವೆ ಮಾತುಕತೆ ನಡೀತು. ಅದಾದ್ಮೇಲೆ ಈಗ ಹೇರಿರೋ ಟ್ಯಾರಿಫ್ ಹೀಗೆ ಇರುತ್ತೆ, ಆದರೆ ಇನ್ನು ಮುಂದೆ ಹೆಚ್ಚುವರಿ ಟ್ಯಾರಿಫ್ ಹೇರೋದಿಲ್ಲ ಅಂತ ಟ್ರಂಪ್ ಅನೌನ್ಸ್ ಮಾಡಿದ್ರು. ಆದರೆ ಅಮೆರಿಕದ ಕೃಷಿ ಉತ್ಪನ್ನಗಳನ್ನು ಚೀನಾ ಖರೀದಿ ಮಾಡಬೇಕು ಅನ್ನೋದು ಒಪ್ಪಂದದ ಭಾಗ ಆಗಿತ್ತು. ಆದರೆ ಚೀನಾ ಹ್ಞೂ ಹ್ಞೂ ಅಂತ ಹೇಳ್ತು, ಆದರೆ ಆಮೇಲೆ ಖರೀದಿ ಮಾಡಲೇ ಇಲ್ಲ ಕೃಷಿ ಉತ್ಪನ್ನ. ಇದರಿಂದ ಮತ್ತೆ ಉಭಯ ರಾಷ್ಟ್ರಗಳ ನಡುವೆ tariff war ಮುಂದುವರಿತು. ಆದರೆ ಚೀನಾ ಮಾತ್ರ ನಮ್ಮ ಪ್ರೋಗ್ರೆಸ್ಸೇ ಅವರಿಗೆ ಹೊಟ್ಟೆ ಉರಿ, ಅವರಿಗೆ ನಾವು ಗ್ರೋ ಆಗ್ತಿರೋದು ಸಹಿಸ್ಕೊಳಕ್ಕಾಗ್ತಾ ಇಲ್ಲ, ನಮ್ಮ ಬೆಳವಣಿಗೆಯನ್ನು ಕುಂಠಿತಗೊಳಿಸೋಕೆ ಅಂತಲೇ ಅಮೆರಿಕ ಈ ರೀತಿ ಮಾಡ್ತಾ ಇದೆ, ಇದರಿಂದ ಜಾಗತಿಕವಾಗಿ ನೆಗೆಟಿವ್ ಎಫೆಕ್ಟ್ ಆಗುತ್ತೆ ಅಂತ ಆರೋಪಿಸಿತು. ಟ್ರಂಪ್ ಅಧಿಕಾರಕ್ಕೆ ಏರುವಾಗ ಇದ್ದ ಮುನ್ನೂರ ನಲವತ್ತಾರು ಬಿಲಿಯನ್ ಡಾಲರ್ trade deficit ಕಮ್ಮಿ ಅಂತೂ ಆಗಲಿಲ್ಲ. ಬದಲಿಗೆ ಎರಡು ಸಾವಿರದ ಇಪ್ಪತ್ತೊಂದರ ವೇಳೆಗೆ ಮುನ್ನೂರೈವತ್ತೆರಡು ಬಿಲಿಯನ್ ಡಾಲರ್ಗೆ ಬಂದು ನಿಂತಿತ್ತು. ಆದರೆ ಒಂದು ಮಟ್ಟಿಗೆ ಕಂಟ್ರೋಲ್ ಮಾಡುವಲ್ಲಿ ಯಶಸ್ವಿಯಾದರು ಅಂತ ಅನ್ಸುತ್ತೆ ಈ ನಂಬರ್ ನೋಡಿದಾಗ. ಯಾಕಂದರೆ ಅಧಿಕಾರಕ್ಕೆ ಬರುವಾಗ three forty six billion dollar, ನಾಲ್ಕು ವರ್ಷಗಳ ಅವಧಿ ಮುಗಿಬೇಕಾದ್ರೆ three fifty two billion dollar. So Trump ಅವಧಿಯಲ್ಲಿ ದೊಡ್ಡ ಪ್ರಮಾಣದಲ್ಲಿ ಕಮ್ಮಿ ಮಾಡೋಕ್ಕಾಗಿಲ್ಲ ಅಂದ್ರೂ ಕೂಡ ಇನ್ಕ್ರೀಸ್ ಜಾಸ್ತಿ ಆಗದೆ ಇರೋ ಥರ ಕಟ್ಟು ಹಾಕುವಲ್ಲಿ ಒಂದು ಮಟ್ಟಿಗೆ ಯಶಸ್ವಿಯಾದರು ಟ್ರಂಪ್. ಬೈಡೆನ್ ಅಧ್ಯಕ್ಷರಾಗಿದ್ದಾಗ ಏನಾಯಿತು? ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಜೋ ಬೈಡೆನ್ ಅಮೆರಿಕದ ಅಧ್ಯಕ್ಷರಾದರು. ಚೀನಾ ಮೇಲೆ ಟ್ರಂಪ್ ಹೇರಿದ ಟ್ಯಾರಿಫ್ ಅನ್ನ ಬೈಡೆನ್ ಸರ್ಕಾರವು ಕಮ್ಮಿ ಮಾಡಲಿಲ್ಲ. ಬದಲಾಗಿ ಅಮೆರಿಕದ ಆರ್ಥಿಕ ಮತ್ತು ಮಿಲಿಟರಿ ಹಿತಾಸಕ್ತಿಯನ್ನ ಮೈಂಡಲ್ಲಿಟ್ಕೊಂಡು ಚೀನಾದ ಕೆಲವೊಂದು ರಫ್ತಿನ ಮೇಲೆ ಮತ್ತು ಚೀನಿ ಕಂಪನಿಗಳ ಹೂಡಿಕೆ ಮೇಲೆ ಲಿಮಿಟೇಷನ್ಸ್ ಹಾಕಿದ್ರು. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಚೀನಾದ ಹಲವು ಕಂಪನಿಗಳ ಮೇಲೆ ಕೆಲವೊಂದು ಸ್ಯಾಂಕ್ಷನ್ಗಳನ್ನು ವಿಸ್ತರಿಸಲಾಯಿತು. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಬೈಡೆನ್ ಆಡಳಿತ ಅಮೆರಿಕದ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಚಿಪ್ಸ್ ಮತ್ತು ಚಿಪ್ ಮೇಕಿಂಗ್ ಟೂಲ್ಸ್ ಕ್ಷೇತ್ರದಲ್ಲಿ ಚೀನಾಗೆ ಬಾಗಿಲು ಹಾಕಿಬಿಡ್ತು. ಈ ತಂತ್ರಜ್ಞಾನ ಚೀನಾಗೆ ಸಿಕ್ಕರೆ ಅವರ ಮಿಲಿಟರಿ ಅಡ್ವಾನ್ಸ್ಮೆಂಟ್ಗೆ ಸಹಕಾರಿಯಾಗುತ್ತೆ ಅನ್ನೋದು ಈ ನಿರ್ಬಂಧಕ್ಕೆ ಕಾರಣ ಆಗಿತ್ತು.
ಇದಕ್ಕೆ ಬದಲಾಗಿ ಚೀನಾ ಕೂಡ ಸೆಮಿಕಂಡಕ್ಟರ್ಗಳಲ್ಲಿ ಬಳಸಲ್ಪಡೋ ಪ್ರಮುಖ ಉಪಕರಣಗಳನ್ನು, ರಾ ಮೆಟೀರಿಯಲ್ ಅನ್ನ ನಾವು ಕೂಡ ಅಮೆರಿಕಗೆ ರಫ್ತು ಮಾಡಲ್ಲ ಅಂತ ಘೋಷಿಸಿತು. ಆದರೆ ಇಷ್ಟೆಲ್ಲ ಆದರೂ ಅಮೆರಿಕ ಮತ್ತು ಚೀನಾ ನಡುವೆ ವ್ಯಾಪಾರ ಕಮ್ಮಿ ಆಗಲಿಲ್ಲ, ಬಹಳ ನಡೀತಾನೆ ಇದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಚೀನಾ ಅಮೆರಿಕಗೆ ನಾನೂರ ಮೂವತ್ತೆಂಟು ಬಿಲಿಯನ್ ಡಾಲರ್ ಮೌಲ್ಯದ ರಫ್ತು ಮಾಡಿತ್ತು. ಅದೇ ರೀತಿ ಅಮೆರಿಕ ಚೀನಾಗೆ ಬರೀ ನೂರ ನಲವತ್ಮೂರು ಬಿಲಿಯನ್ ಡಾಲರ್ ಮೌಲ್ಯದ ವಸ್ತುಗಳನ್ನು ರಫ್ತು ಮಾಡಿದೆ. ಸದ್ಯ ಚೀನಾ ಜೊತೆ ಅಮೆರಿಕದ ವ್ಯಾಪಾರ ಕೊರತೆ ಇನ್ನೂರ ತೊಂಬತ್ತೈದು ಬಿಲಿಯನ್ ಡಾಲರ್ಗೆ ಇಳಿಕೆಯಾಗಿದೆ. ಒಂದಷ್ಟು ಡೌನ್ ಮಾಡುವಲ್ಲಿ ಅಮೆರಿಕ ಕಡೆಗೂ ಕೂಡ ಯಶಸ್ವಿಯಾಯಿತು. ಟ್ರಂಪ್ ಎರಡನೇ ಸಲ ಬಂದ ಮೇಲೆ ಸೀನ್ ಚೇಂಜ್. ಡೊನಾಲ್ಡ್ ಟ್ರಂಪ್ ಈ ಸಲ ಪಟ್ಟಕ್ಕೆ ಏರಿದ ಕೂಡಲೇ ಎಲ್ಲ ರಾಷ್ಟ್ರಗಳ ಮೇಲೆ ಟ್ಯಾರಿಫ್ ಸಮರವನ್ನು ಸಾರಿದ್ದಾರೆ. ಅದೇ ರೀತಿ ಚೀನಾ ಮೇಲೆ ಐವತ್ನಾಲ್ಕು ಪರ್ಸೆಂಟ್ ರೆಸಿಪ್ರೋಕಲ್ ಟ್ಯಾರಿಫ್ ಅಂತ ಹೇರಿದ್ರು. ಅದಕ್ಕೆ ಕೌಂಟರ್ ಕೊಟ್ಟ ಚೀನಾ ಅಮೆರಿಕ ಮೇಲೆ ಎಂಬತ್ನಾಲ್ಕು ಪರ್ಸೆಂಟ್ ಅಂತ ಹೇಳ್ತು. ಆಗ ಬಹುತೇಕ ರಾಷ್ಟ್ರಗಳಿಗೆ ರೆಸಿಪ್ರೋಕಲ್ ಟ್ಯಾರಿಫ್ ಅನ್ನ ತೊಂಬತ್ತು ದಿನಗಳವರೆಗೆ ಹೋಲ್ಡ್ ಮಾಡಿದ ಅಮೆರಿಕ ಚೀನಾ ಮೇಲೆ ಜಾಸ್ತಿ ಮಾಡಿ ನೂರ ನಾಲ್ಕು ಪರ್ಸೆಂಟ್ಗೆ ತಗೊಂಡು ಹೋಯಿತು. ಅಲ್ಲಿಗೆ ಸುಮ್ಮನಾಗದ ಅಮೆರಿಕ ಚೀನಾದ ಮೇಲೆ ಬೇರೆ ಬೇರೆ ನಿರ್ಬಂಧಗಳನ್ನು ಕೂಡ ಘೋಷಿಸಿತು. ಅದಕ್ಕೆ ರೊಚ್ಚಿಗೆದ್ದ ಚೀನಾ ಒಂದಷ್ಟು ರೇರ್ ಅರ್ತ್ ಮೆಟಲ್ಸ್ ಅನ್ನು ಅಮೆರಿಕ ಕೊಡಲ್ಲ, ಅಮೆರಿಕದ ಕೆಲ ಕಂಪನಿಗಳನ್ನು ಬ್ಯಾನ್ ಲಿಸ್ಟಿಗೆ ಹಾಕ್ತೀವಿ ಅಂತೆಲ್ಲ ಅವರು ಕೂಡ ಆರ್ಭಟಿಸಿದ್ರು. ಫೈಟ್ ಮಾಡ್ತೀವಿ ಬಗ್ಗಲ್ಲ ಅಂದ್ರು. ಮತ್ತೆ ರೊಚ್ಚಿಗೆದ್ದ ಟ್ರಂಪ್ ಚೀನಾ ಮೇಲಿನ ಒಟ್ಟು ಟ್ಯಾರಿಫನ್ನು ನೂರಿಪ್ಪತ್ತೈದು ಪರ್ಸೆಂಟ್ ಆಮೇಲೆ ನೂರ ನಲವತ್ತೈದು ಪರ್ಸೆಂಟ್ಗೆ ತಗೊಂಡು ಹೋಗಿದ್ದಾರೆ ಟೋಟಲ್ ಆಗಿ. ಇದಕ್ಕೆ ಪ್ರತಿಯಾಗಿ ಚೀನಾನು ಇನ್ನೂ ಬಗ್ಗದೆ ಅಮೆರಿಕದ ವಸ್ತುಗಳ ಮೇಲೆ ನೂರಿಪ್ಪತ್ತೈದು ಪರ್ಸೆಂಟ್ ಟ್ಯಾರಿಫ್ ಅಂತ ಘೋಷಿಸಿದ್ದಾರೆ. ವ್ಯಾಪಾರ ಮತ್ತು ಟ್ಯಾರಿಫ್ ವಿಚಾರ ಬಂದಾಗ ನಾವು ಹಿಂಜರಿಯೋ ಪ್ರಶ್ನೆನೇ ಇಲ್ಲ. ಒತ್ತಡ ಹೇರೋದು, ಬೆದರಿಕೆ ಹಾಕೋದು, ಬ್ಲ್ಯಾಕ್ ಮೇಲ್ ಮಾಡೋದು ಚೀನಾ ಜೊತೆಗೆ ಡೀಲ್ ಮಾಡ್ಕೊಳ್ಳೋಕೆ ಅದು ದಾರಿ ಅಲ್ಲ. ಗೌರವಯುತವಾಗಿ ಬಂದ್ರೆ ನಾವು ಮಾತುಕತೆಗೆ ಸಿದ್ಧ ಅಂತ ಹೇಳಿದೆ. ಜೊತೆಗೆ ಅಮೆರಿಕದ ಟ್ಯಾರಿಫ್ ನಿಮ್ಮ ರೂಲ್ಸ್ಗಳಿಗೆ ವಿರುದ್ಧವಾಗಿದೆ ಅಂತ ವಿಶ್ವ ವ್ಯಾಪಾರ ಸಂಘಟನೆಗೆ ಡಬ್ಲ್ಯೂ ಟಿ ಒಗೆ ಕಂಪ್ಲೇಂಟ್ ಕೂಡ ಕೊಟ್ಟಿದೆ. ಚೀನಾ ಅಮೆರಿಕ ನಡುವೆ ಇತಿಹಾಸದಲ್ಲಿ ಅತಿದೊಡ್ಡ ಟ್ರೇಡ್ ವಾರ್ ಶುರುವಾಗಿದೆ. ಇಬ್ಬರ ಫೈಟ್ನಿಂದ ವಿಶ್ವದ ಮೇಲೆ ಪರಿಣಾಮ. ಅಮೆರಿಕ ಮತ್ತು ಚೀನಾ ತಮ್ಮ ತಮ್ಮ ಕಾರಣಗಳಿಗಾಗಿ ವ್ಯಾಪಾರ ಅಥವಾ ಸುಂಕ ಯುದ್ಧಕ್ಕೆ ಇಳಿದು ಬಿಟ್ರೆ ಇಡೀ ಜಗತ್ತಿನ ಮೇಲೆ ಪರಿಣಾಮ ಆಗುತ್ತೆ. ಯಾಕಂದ್ರೆ ಜಾಗತಿಕ ಆರ್ಥಿಕತೆಯಲ್ಲಿ ಅಮೆರಿಕ ಮೊದಲ ಸ್ಥಾನದಲ್ಲಿದ್ರೆ ಚೀನಾ ಎರಡನೇ ಸ್ಥಾನದಲ್ಲಿದೆ. ಜಗತ್ತಿನ ಎರಡು ಶಕ್ತಿಶಾಲಿ ರಾಷ್ಟ್ರಗಳು ಈ ರೀತಿ ಹೊಡೆದಾಡೋಕೆ ಇಳಿದ್ರೆ ಉಳಿದ ರಾಷ್ಟ್ರಗಳಿಗೂ ಹಾನಿಯಾಗುತ್ತೆ, ಇಡೀ ಜಗತ್ತಿನ ಆರ್ಥಿಕತೆ ಅಲ್ಲಾಡುತ್ತೆ. ಅದರಲ್ಲೂ ಜಾಗತೀಕರಣ ಮತ್ತು ಅದರೊಂದಿಗೆ ಡೀಪ್ ಲಿಂಕ್ ಹೊಂದಿರೋ ಪೂರೈಕೆ ಮತ್ತು ಬೇಡಿಕೆ ಸರಪಳಿ ಸಪ್ಲೈ ಚೈನ್ನಲ್ಲಿ ದೊಡ್ಡ ವ್ಯತ್ಯಾಸ ಆಗುತ್ತೆ. ಚೀನಾದ ಉತ್ಪನ್ನಗಳ ಮೇಲೆ ಅವಲಂಬಿತರಾಗಿರೋ ಅಮೆರಿಕನ್ ಗ್ರಾಹಕರು, ಅಮೆರಿಕದ ಗ್ರಾಹಕರ ಮೇಲೆ ಅವಲಂಬಿತವಾಗಿರೋ ಚೀನಾದ ಕಂಪನಿಗಳು ಎಲ್ರಿಗೂ ಹೊಡೆತ ಬೀಳುತ್ತೆ. ಅವರ ಉತ್ಪನ್ನಗಳ ಬೆಲೆ ಏರಿಕೆಯಾಗಿ ಲಾಭ ಕಮ್ಮಿಯಾಗುತ್ತೆ. ಏಷ್ಯಾದಂತಹ ಬೆಳೀತಾ ಇರೋ ಮಾರ್ಕೆಟ್ಗಳ ಮೇಲೂ ಕೂಡ, ಎಮರ್ಜಿಂಗ್ ಮಾರ್ಕೆಟ್ಸ್ ಮೇಲೂ ಕೂಡ ಕೆಟ್ಟ ಪರಿಣಾಮ ಆಗುತ್ತೆ. ಮಲೇಷ್ಯಾ, ವಿಯೆಟ್ನಾಂನಂತಹ ರಾಷ್ಟ್ರಗಳ ಕಂಪನಿಗಳು ಈಗ ಆಲ್ರೆಡಿ ಅಮೆರಿಕ ಚೀನಾ ಮೇಲೆ ಹೇರಿರೋ ಟ್ಯಾರಿಫ್ನಿಂದ ತಪ್ಪಿಸಿಕೊಳ್ಳೋಕೆ ತಮ್ಮ ಉತ್ಪಾದನೆಯನ್ನ ಚೀನಾದಿಂದ ಶಿಫ್ಟ್ ಮಾಡಬೇಕಾದ ಪರಿಸ್ಥಿತಿಗೆ ಬಂದಿವೆ. ವಿಯೆಟ್ನಾಂ ಮೇಲೂ ಕೂಡ ಹೆವಿ ಟ್ಯಾರಿಫ್ ಹಾಕಿದ್ದಾರೆ ಟ್ರಂಪ್. ಯಾಕಂದ್ರೆ ಚೈನಾ ಜೊತೆ ಟ್ರೇಡ್ ವಾರ್ ಆಯ್ತಲ್ಲ ಫಸ್ಟ್ ಟರ್ಮ್ನಲ್ಲಿ, ಅವಾಗ ಏನ್ ಮಾಡಿದ್ರು, ಎಲ್ಲ ವಸ್ತುಗಳನ್ನ ವಿಯೆಟ್ನಾಮಿಗೆ ಡಂಪ್ ಮಾಡಿ ವಿಯೆಟ್ನಾಂ ಥ್ರೂ ಮಾರಕ್ ಶುರು ಮಾಡಿತ್ತು ಚೈನಾ. ಹಾಗಾಗಿ ವಿಯೆಟ್ನಾಂ ಮೇಲೂ ಕೂಡ ಹೆವಿ ಟ್ಯಾರಿಫ್ ಹಾಕಿದ್ದಾರೆ ಟ್ರಂಪ್ ಈಗ. ಹಾಗಾಗಿ ವಿಯೆಟ್ನಾಂ ಬಾಯ್ ಬಾಯ್ ಬಡ್ಕೊಳ್ತಾ ಇದೆ.
ಆಸ್ಟ್ರೇಲಿಯಾ, ಬ್ರೆಜಿಲ್ನಂಥ ಕೆಲ ರಾಷ್ಟ್ರಗಳು ಹೆಚ್ಚು ಉತ್ಪನ್ನವನ್ನು ಚೀನಾಗೆ ರಫ್ತು ಮಾಡ್ತಾರೆ. ಆದ್ರೀಗ ಚೀನಾದ ಟ್ರೇಡ್ ವಾರ್ನಿಂದಾಗಿ ಈ ದೇಶಗಳ ಉತ್ಪನ್ನಗಳಿಗೆ ಚೀನಾದಲ್ಲಿ ಬೇಡಿಕೆ ಕಮ್ಮಿಯಾಗಿ ದೇಶದ ಆರ್ಥಿಕತೆಯಲ್ಲಿ ಕುಸಿತ ಆಗ್ಬೋದು. I M F ಅಂದರೆ ಇಂಟರ್ನ್ಯಾಷನಲ್ ಮಾನಿಟರಿ ಫಂಡ್ ಪ್ರಕಾರ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಚೀನಾ ಅಮೆರಿಕ ಟ್ರೇಡ್ ವಾರ್ನಿಂದ ಜಾಗತಿಕ ಆರ್ಥಿಕ ಬೆಳವಣಿಗೆಯಲ್ಲಿ ಪಾಯಿಂಟ್ ಎಂಟು ಪರ್ಸೆಂಟ್ನಷ್ಟು ಕುಸಿತ ಆಗಿತ್ತು. ಈ ರೀತಿಯ ಟ್ರೇಡ್ ವಾರ್ನಿಂದ ಹೂಡಿಕೆ ಕಮ್ಮಿ ಆಗಬಹುದು. ಜೊತೆಗೆ ಕಂಪನಿಗಳು ಎಕ್ಸ್ಪಾನ್ಷನ್ ಪ್ಲಾನ್ಗಳನ್ನು, ದೊಡ್ಡದಾಗೋಣ, ಇನ್ನು ಬೆಳೆಯೋಣ ಅನ್ನೋ ಲೆಕ್ಕಾಚಾರ, ದುಡ್ಡು ಹಾಕಿ ಇನ್ನಷ್ಟು ದೊಡ್ಡದಾಗಿ ಬೆಳೆಸೋಣ ಬಿಸ್ನೆಸ್, ಇದೆಲ್ಲವನ್ನ ಅವರು ನಿಲ್ಲಿಸಬಹುದು. ಅನಿವಾರ್ಯ ಆಗ್ಬೋದು ಅವರಿಗೆ ಇದನ್ನು ಹೋಲ್ಡ್ ಮಾಡೋದು. ಆಗ ಜಾಗತಿಕ ಆರ್ಥಿಕತೆ ನಿಧಾನಗತಿಗೆ ಸಾಗಿ ಆರ್ಥಿಕ ಹಿಂಜರಿತಕ್ಕೆ ಬೀಳ್ಬೋದು. ಅಮೆರಿಕ ಚೀನಾ ವ್ಯಾಪಾರ ಯುದ್ಧ ಜಾಗತಿಕ ಆರ್ಥಿಕ ಮತ್ತು ವ್ಯಾಪಾರದ ಸಹಕಾರದ ಮೇಲೂ ಕೂಡ ಪರಿಣಾಮ ಬೀರುತ್ತೆ. ಎಲ್ಲ ರಾಷ್ಟ್ರಗಳು ಸ್ವಾವಲಂಬನೆಗೆ ದೇಶದ ಕೈಗಾರಿಕೆಗಳನ್ನು ಕಾಪಾಡುವಂತಹ ಈ ಪ್ರೊಟೆಕ್ಷನಿಸ್ಟ್ ನೀತಿ, ಹೊರಗಿನವ್ರು ಬರಂಗಿಲ್ಲ, ಟ್ಯಾರಿಫ್ ಹಾಕ್ತೀವಿ, ನಮ್ಮ ಕಂಪ್ನಿಗಳನ್ನು ರಕ್ಷಿಸಬೇಕು ಅಂತ ಹೊರಟ್ರೆ ಆವಾಗ ಆಯಾ ರಾಷ್ಟ್ರದ ಕಂಪನಿಗಳು ಕೂಡ ಕಾಂಪಿಟೇಷನ್ನೇ ಇಲ್ಲದೆ ಅವ್ರು ಕೊಟ್ಟಿದ್ದ ಪ್ರಾಡಕ್ಟ್ನ ಅವ್ರ ದೇಶದ ಜನ ತಗೋಬೇಕು ಅನ್ನೋ ರೀತಿಲಿ ಆಗಿ, ಉದಾಹರಣೆಗೆ ಭಾರತದಲ್ಲಿ ವಿದೇಶದ ಯಾವುದೇ ಗೂಡ್ಸ್ ಬರಬಾರ್ದು ಅಂತ ಬ್ಯಾನ್ ಮಾಡಿಬಿಟ್ರೆ ನಮ್ಮ ಕಂಪನಿಗಳು ನಾವು ಕೊಟ್ಟಿದ್ದೇ ತಗೋಬೇಕು ಇವರು ಭಾರತೀಯರು ಅಂತ ಹೇಳಿ ಇನೋವೇಷನ್ ಕಡೆಗೆ ಮುಖನೇ ಮಾಡೋದಿಲ್ಲ. ಜಗತ್ತಿನಾದ್ಯಂತ ಇದೇ ಆಗ್ಬಿಡ್ಬೋದು. ಭಾರತದ ಮೇಲೆ ಎಫೆಕ್ಟ್ ಆಗುತ್ತಾ ಸ್ನೇಹಿತರೆ? ಚೀನಾ ಮತ್ತು ಅಮೆರಿಕ ನಡುವಿನ ಹೊಡೆದಾಟದಲ್ಲಿ ಭಾರತ ನೇರವಾಗಿ ಪಾಲ್ಗೊಳ್ಳದೇ ಇರ್ಬೋದು. ಮೂರನೇ ಪ್ಲೇಯರ್ ಆಗಿ ನಾನು ಬರ್ತೀನಿ ಕುಸ್ತಿಗೆ ಅಂತ. ಆದರೆ ಆ ಕಾದಾಟದ ಬಿಸಿ ಭಾರತಕ್ಕೂ ತಟ್ಟತ್ತೆ. ಭಾರತದ ಮ್ಯಾನುಫ್ಯಾಕ್ಚರಿಂಗ್ ವಲಯ ಚೀನಾದಿಂದ ಬರೋ ಕಾಂಪೊನೆಂಟ್ಸ್ ಅಂದರೆ ಬಿಡಿ ಭಾಗಗಳ ಮೇಲೆ ಅವಲಂಬಿತವಾಗಿದೆ. ಅದರಲ್ಲೂ ಎಲೆಕ್ಟ್ರಾನಿಕ್ಸ್ನಲ್ಲಿ ಬ್ಯಾಟ್ರಿ, ಸೆಮಿ ಕಂಡಕ್ಟರ್ಸ್ ಮತ್ತು ಡಿಸ್ಪ್ಲೇ ಪ್ಯಾನಲ್ ಎಲ್ಲವೂ ಹೆಚ್ಚಿನವು ಚೀನಾದಿಂದ ಬರ್ತವೆ. ಇಲ್ಲಿ ಎರಡು ರೀತಿ ಸನ್ನಿವೇಶ ಊಹೆ ಮಾಡ್ಬೋದು. ಒಂದು, ಚೀನಾ ಪೆಟ್ಟು ತಿಂದಿದೆ ಆಲ್ರೆಡಿ ಅಮೆರಿಕದ ಹತ್ರ, ನಮ್ಮೊಟ್ಟಿಗೆ ಚೆನ್ನಾಗಿರ್ತಾರೆ, ನಮಗಿನ್ನೂ ಒಳ್ಳೆ ಪ್ರೈಸಿಗೆ ಆಫರ್ ಮಾಡ್ಬೋದು ಅಂತ ನಾವು ಅಂದ್ಕೊಳ್ಬೋದು. ಆದರೆ ಚೀನಾ ಭಾರತಕ್ಕೆ ತುಂಬ ಅಡ್ವಾಂಟೇಜ್ ಆಗಬಾರ್ದು, ಭಾರತಕ್ಕೂ ಬಿಸಿ ಮುಟ್ಟಿಸ್ಬೇಕು ಅಂತ ಹೇಳಿ ಭಾರತಕ್ಕೆ ಎಕ್ಸ್ಪೋರ್ಟ್ ಆಗೋ ವಸ್ತುಗಳ ಬೆಲೆ ಏರಿಕೆಯನ್ನ ಮಾಡಿ ಕತ್ತು ಹಿಸುಕೋ ಪ್ರಯತ್ನವನ್ನ ಪಟ್ಟರೆ ಆಗ ನಮ್ಮಲ್ಲಿ ಆ ಕಾಂಪೊನೆಂಟ್ಗಳನ್ನು ಬಳಸೋ ಸ್ಮಾರ್ಟ್ಫೋನ್, ಲ್ಯಾಪ್ಟಾಪ್, ಟಿವಿಗಳು ದುಬಾರಿ ಕೂಡ ಆಗ್ಬೋದು. ಚೀನಾ ಕೈಲಿ ಸಪ್ಲೈ ಚೈನ್ ಮೇಲೆ ಕಂಟ್ರೋಲ್ ಇದೆ, ಅವರು ಎರಡು ರೀತಿ ಕೂಡ ಇದನ್ನು ಯೂಸ್ ಮಾಡ್ಬೋದು. ಸೇಮ್ ಫಾರ್ಮುಲಾ ಫಾರ್ಮಾಸ್ಯೂಟಿಕಲ್ಸ್ ಮೇಲೂ ಕೂಡ ಅನ್ವಯ ಆಗುತ್ತೆ. ಎಪ್ಪತ್ತು ಪರ್ಸೆಂಟ್ನಷ್ಟು ಫಾರ್ಮಾಸ್ಯೂಟಿಕಲ್ ಇಂಗ್ರೀಡಿಯೆಂಟ್ಸನ್ನು, ರಾ ಮೆಟೀರಿಯಲನ್ನು ಭಾರತ ಚೀನಾದಿಂದ ತರಿಸ್ಕೊಳ್ಳುತ್ತೆ ಹಡಗುಗಳಲ್ಲಿ. ಹಾಗೆ ಎಲೆಕ್ಟ್ರಿಕ್ ವೆಹಿಕಲ್ಗಳ ಕ್ಷೇತ್ರದಲ್ಲೂ ಕೂಡ ಅಷ್ಟೇ, ಬ್ಯಾಟ್ರಿಯಿಂದ ಹಿಡಿದು ಎಲೆಕ್ಟ್ರಿಕ್ ಕಾಂಪೊನೆಂಟ್ಸ್ ಎಲ್ಲವೂ ಕೂಡ ಚೀನಾದಿಂದ ಭಾರತಕ್ಕೆ ಬರುತ್ತೆ. ಎಲ್ಲೂ ಕೂಡ ಚೀನಾ ಮನ್ಸು ಮಾಡಿದ್ರೆ ಯಾವುದೇ ರೀತಿ ಆಟ ಆಡ್ಬೋದು. ಆದರೆ ಇತ್ತೀಚೆಗೆ ಭಾರತ ಮತ್ತು ಚೀನಾಗಳು ಸಂಬಂಧ ಸರಿ ಮಾಡ್ಕೊಳ್ಳೋಕೆ ಪ್ರಯತ್ನ ಪಡ್ತಿವೆ. ಟ್ರಂಪ್ ಬಂದು ಈ ರೀತಿ ದಿನಕ್ಕೊಂದು ರೀತಿ ಆಡ್ತಿರ್ಬೇಕಾದ್ರೆ ಭಾರತ ಮತ್ತು ಚೀನಾ ಯಾವುದಕ್ಕೂ ಹುಷಾರಾಗಿರೋಣ ಅಂತ ಸಂಬಂಧ ಸರಿ ಮಾಡ್ಕೊಳ್ಳೋಕೆ ನೋಡ್ತಿದ್ದಾರೆ. ಚೀನಿಯರು ಕೂಡ ಭಾರತದ ಬಗ್ಗೆ ಫುಲ್ ಪಾಸಿಟಿವ್ ಮಾತಾಡ್ತಿದ್ದಾರೆ, ನಮ್ಮವರು ಕೂಡ ಚೀನಾ ಬಗ್ಗೆ ಸ್ವಲ್ಪ ಪಾಸಿಟಿವ್ ಆಗಿ ಮಾತನಾಡ್ತಿದ್ದಾರೆ. ಜೈಶಂಕರ್ ಇತ್ತೀಚೆಗಷ್ಟೇ ಹೇಳಿದ್ದಾರೆ, ಹಿಂದೆಂದಿಗಿಂತಲೂ ಅತ್ಯುತ್ತಮವಾಗಿದೆ ಸಂಬಂಧ, ಚೆನ್ನಾಗಿ ಹೋಗ್ತಾ ಇದೆ ಅಂತ. ಜಿನ್ಪಿಂಗು, ಚೀನಾದ ಪ್ರಧಾನಿ, ವಿದೇಶಾಂಗ ಇಲಾಖೆ ಅಧಿಕಾರಿಗಳು ಎಲಿಫೆಂಟ್ ಡ್ರ್ಯಾಗನ್ ಡ್ಯಾನ್ಸ್ ಮಾಡಬೇಕು, ವಿಶ್ವಕ್ಕೆ ಒಳ್ಳೇದಾಗುತ್ತೆ ಅಂತ ಅವರು ಕೂಡ ಭಾರತವನ್ನು ಆಹ್ವಾನಿಸ್ತಿದ್ದಾರೆ. ಅದೆಲ್ಲ ನೋಡ್ತಾ ಇದ್ರೆ ಅವರು ಸಪ್ಲೈ ಚೈನನ್ನು ಕಂಟ್ರೋಲ್ ಮಾಡಿ ಆರ್ಟಿಫಿಷಿಯಲಿ ಪ್ರೈಸ್ ಜಾಸ್ತಿ ಮಾಡಿ ಭಾರತಕ್ಕೆ ಹೊಡೆತ ಕೊಡ್ತಾರೆ ಅನ್ನೋದಕ್ಕಿಂತ ಹೆಚ್ಚಾಗಿ ಉಲ್ಟಾ ಆಗಬಹುದು ಸಂಬಂಧ ಹೀಗೆ ಚೆನ್ನಾಗಾಗ್ತಾ ಹೋದರೆ. ಏನೋ ಅಮೆರಿಕದ ಮಾರ್ಕೆಟ್ ಅಂತೂ ಕೈ ತಪ್ಪು ಹೋಗಿದೆ, ನಾವಾದರೂ ಚೆನ್ನಾಗಿ ವ್ಯಾಪಾರ ಮಾಡೋಣ ಅಂತ ಭಾರತಕ್ಕೆ ಅಡ್ವಾಂಟೇಜ್ ಕೂಡ ಆಗ್ಬೋದು, ಇನ್ನು ಅಟ್ರಾಕ್ಟಿವ್ ಡೀಲ್ ಸಿಗ್ಬೋದು ಚೀನಾ ಜೊತೆಗೆ. ಆ ಪಾಸಿಬಿಲಿಟಿ ಕೂಡ ಇದ್ದೇ ಇರುತ್ತೆ. ಆದರೆ ಸ್ಟೀಲ್ ಮತ್ತು ಮೈನಿಂಗ್ ಕ್ಷೇತ್ರಕ್ಕೆ ಭಾರತಕ್ಕೆ ಆತಂಕ ಇದೆ. ಯಾಕಂದ್ರೆ ಸ್ಟೀಲ್ ವಿಚಾರಕ್ಕೆ ಬಂದರೆ ಅಮೆರಿಕದ ಟ್ಯಾರಿಫ್ನಿಂದಾಗಿ ಚೀನಾ ಆಲ್ಟರ್ನೇಟಿವ್ ಆಗಿ ಎಲ್ಲಿ ತಗೊಂಡೋಗಿ ಸುರಿಯೋಣ ಅಂತ ಹುಡ್ಕೋಕೆ ಶುರು ಮಾಡ್ಬೋದು ಮಾರ್ಕೆಟನ್ನು. ಯಾಕಂದರೆ ಆಲ್ರೆಡಿ ಆರೋಪ ಏನು ಅಂದರೆ ಸಿಕ್ಕಾಪಟ್ಟೆ ಥ್ರೋ ಅವೇ ಪ್ರೈಸ್ನಲ್ಲಿ ಇಂಟರ್ನ್ಯಾಷನಲ್ ಏನು ಪ್ರೈಸ್ ಇದೆ ಅದಕ್ಕಿಂತ ಭಾಳ ಕಮ್ಮಿ ರೇಟಲ್ಲಿ ಚೀನಾ ಕಬ್ಬಣವನ್ನು ತೊಗೊಂಡೋಗಿ ಸುರಿತಾ ಇದೆ ಎಲ್ಲ ಕಡೆ ಅಂತ, ಡಂಪ್ ಮಾಡ್ತಾ ಇದೆ ಅಂತ. ಅಮೆರಿಕದ ಬಾಗಿಲು ಬಂದಾಗ ಅವರು ಸೀದಾ ಭಾರತದ ಕಡೆಗೆ ಮುಖ ಮಾಡಿ ಎಲ್ಲಿ ತಂದು ಅವರ ಮೆಟಲ್ಸನ್ನು ಸುರಿಬೋದು, ಬಾಯಿಗೆ ಬಂದಿರೋ ರೀತಿ ಕಮ್ಮಿ ರೇಟಿಗೆ ಸುರಿಬೋದು. ಅದರಿಂದ ಕನ್ಸ್ಟ್ರಕ್ಷನ್ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಿರೋ ಕಂಪನಿಗಳಿಗೆ, ಗ್ರಾಹಕರಿಗೆ ಅನುಕೂಲ ಆಗ್ಬೋದು, ಕಮ್ಮಿ ರೇಟ್ಗೆ ಸ್ಟೀಲ್ ಕಬ್ಬಣ ಎಲ್ಲ ಸಿಗ್ಬೋದು. ಆದರೆ ನಮ್ಮ ದೇಶದ ಮೆಟಲ್ ಕಂಪನಿಗಳು, ಸ್ಟೀಲ್ ಅಲ್ಯೂಮಿನಿಯಂ ಕಂಪನಿಗಳು ಬಹಳ ಹೊಡೆತವನ್ನು ತಿನ್ಬೋದು. ಆಲ್ರೆಡಿ ಅಳ್ತಾ ಇದ್ದಾರೆ. ಚೀನಾ ಓವರ್ ಕೆಪಾಸಿಟಿ ಬಿಲ್ಡ್ ಮಾಡ್ಕೊಂಡಿದೆ, ಹೆವಿ ಪ್ರೊಡ್ಯೂಸ್ ಮಾಡ್ತಿದ್ದಾರೆ, ಬಾಯಿಗೆ ಬಂದಿದ್ದ ರೇಟಿಗೆ ತಂದು ಸುರಿತಾ ಇದ್ದಾರೆ. ನೀವು ಅವ್ರನ್ನ ಅಲೋ ಮಾಡಿಬಿಟ್ರೆ, ಅವ್ರ ಮೇಲೆ ಟ್ಯಾರಿಫ್ ಹಾಕಿಲ್ಲ ಅಂದರೆ ನಮ್ಮ ಕಂಪನಿಗಳು ಉಳ್ಕೊಳ್ಳೋದೇ ಇಲ್ಲ. ಸೊ ಆರಂಭದಲ್ಲಿ ಈ ರೀತಿ ತಂದು ಡಂಪ್ ಮಾಡಿ ಅವ್ರು ನಮ್ಮನ್ನು ಮುಗಿಸ್ಬೋದು. ಆದರೆ ಮುಂದೊಂದು ದಿನ ಕೈ ಕೊಟ್ಟರೆ ಆವಾಗ ನಾವು ಇಲ್ಲ ಅಂದರೆ ಏನರ್ಥ? ಹಾಗಾಗಿ ಚೀನಾಗೆ ಸ್ಟೀಲ್ ಡಂಪ್ ಮಾಡೋಕ್ಕೆ ಬಿಡಬೇಡಿ ಅಂತ ನಮ್ಮ ಇಂಡಸ್ಟ್ರಿಯವರು ಬಾಯ್ ಬಾಯ್ ಬಡ್ಕೊಳ್ತಿದ್ದಾರೆ. ಸೊ ಈ ಆತಂಕ ಕೂಡ ಇದೆ. ಏನು ಪಾಸಿಟಿವ್ಸ್ ಭಾರತಕ್ಕೆ ಎಲ್ಲೆಲ್ಲಿಂದ ಆಗ್ಬೋದು, ಏನೇನು ಆಗ್ಬೋದು ಅಂತ ನಾವು ನೋಡ್ತಾ ಹೋದರೆ, ಅಮೆರಿಕ ಕಂಪನಿಗಳು ಚೀನಾದ ಟ್ಯಾರಿಫ್ ಹೆಚ್ಚಳ ಮತ್ತು ಅಸ್ಥಿರತೆಯಿಂದ ಸಪ್ಲೈ ಚೈನ್ ಬ್ಯಾಲೆನ್ಸ್ ಮಾಡೋಕೆ ಭಾರತದ ಕಡೆಗೆ ಮುಖ ಮಾಡ್ಬೋದು. ಅದರಲ್ಲೂ ಸಾಫ್ಟ್ವೇರ್ ಡೆವಲಪ್ಮೆಂಟ್, ಎ ಐ ಸಪೋರ್ಟ್ನಂಥ ಕ್ಷೇತ್ರಗಳಲ್ಲಿ ಭಾರತದ ಕಂಪನಿಗಳಿಗೆ ಹೆಚ್ಚಿನ ಬೇಡಿಕೆ ಬರ್ಬೋದು. I T ಮತ್ತು ಸರ್ವಿಸ್ ಸೆಕ್ಟರ್ಗಳಿಗೆ ಲಾಭನೂ ಆಗಬಹುದು. ಚೀನಾದಿಂದ ಅಮೆರಿಕ ಆಮದು ಮಾಡಿಕೊಂಡ್ರೆ ಭಾರತದ I T ಮತ್ತು ಸೇವಾ ಕ್ಷೇತ್ರಗಳಿಗೆ ಅಮೆರಿಕದಿಂದ ಡಿಮಾಂಡ್ ಜಾಸ್ತಿ ಆಗ್ಬೋದು. ಹೂಡಿಕೆದಾರರು ಎರಡೂ ರಾಷ್ಟ್ರಗಳ tariff war ಅನಿಶ್ಚಿತತೆಯನ್ನು ನೋಡಿ ಭಾರತದಂತಹ ಬೆಳೀತಾ ಇರೋ ರಾಷ್ಟ್ರಗಳ ಮೇಲೆ ಯಾರೊಂದಿಗೂ ಜಾಸ್ತಿ ಕಿರಿಕಿರಿ ಮಾಡಿಕೊಳ್ಳದ, ಎಲ್ಲರೊಂದಿಗೂ ಮಾತನಾಡೋ ರೀತಿಯಲ್ಲಿ ಸಂಬಂಧವನ್ನು ಮೇಂಟೈನ್ ಮಾಡೋ ಭಾರತದಂತಹ ಸ್ಟೇಬಲ್ ರಾಷ್ಟ್ರಗಳ ಕಡೆಗೆ ಹೂಡಿಕೆಯನ್ನು ಹೆಚ್ಚು ಮಾಡ್ಬೋದು. ಎರಡು ಸಾವಿರದ ಹದಿನೆಂಟರಲ್ಲಿ ಟ್ರಂಪ್ ಚೀನಾ ಮೇಲೆ ಟ್ಯಾರಿಫ್ ಜಾಸ್ತಿ ಮಾಡಿದಾಗ ಅಲ್ಲಿನ ಕೃಷಿ ಉತ್ಪನ್ನಗಳನ್ನು ಚೀನಾ ಆಮದು ಮಾಡಿಕೊಳ್ಳೋದನ್ನು ಸ್ಟಾಪ್ ಮಾಡಿತ್ತು. ಈ ಸಲವೂ ಹಾಗೆ ಮಾಡಿದ್ರೆ ಭಾರತ ಕೃಷಿ ಉತ್ಪನ್ನಗಳನ್ನು ರಫ್ತು ಮಾಡ್ಬೋದು ಎರಡೂ ಕಂಟ್ರೀಸ್ಗೂ ಕೂಡ. ಪ್ರಮುಖವಾಗಿ ಸೋಯಾಬೀನ್, ಹತ್ತಿ ಅಂತ ವಸ್ತುಗಳನ್ನು ಚೀನಾಗೆ ರಫ್ತು ಮಾಡಿ ಅಮೆರಿಕದ ಮಾರ್ಕೆಟ್ ಶೇರನ್ನು ಭಾರತ ಅಲ್ಲಿ ಯೂಸ್ ಮಾಡ್ಕೋಬಹುದು. ಸೊ ಫ್ರೆಂಡ್ಸ್, ಇದಾಗಿತ್ತು ಈಗ ಜೋರಾಗಿ ಸ್ಫೋಟಗೊಳ್ತಿರೋ ಚೀನಾ ಅಮೆರಿಕ trade war ಏನಿದೆ, ಇದು ಇವಾಗಷ್ಟೇ ಅಲ್ಲ, ಇದಕ್ಕೊಂದು ಹಿನ್ನೆಲೆ ಇದೆ. ಆ ಹಿನ್ನೆಲೆ ಏನು ಎಲ್ಲವನ್ನ ಎಕ್ಸ್ಪ್ಲೈನ್ ಮಾಡೋ ಪ್ರಯತ್ನ ಹಾಗೂ ಇದರ ಇಂಪ್ಯಾಕ್ಟ್ ಏನಾಗುತ್ತೆ ಅನ್ನೋದನ್ನು ವಿಶ್ಲೇಷಿಸುವ ಪ್ರಯತ್ನ. ನಿಮ್ಮ ಒಪಿನಿಯನ್ ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.